ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರಿಗೆ ಈ ಸಮಯ ಅದ್ಭುತವಾಗಿದೆ. ಕುಂಭರಾಶಿಯವರಿಗೆ ಹೊಸ ಕೆಲಸ ಪ್ರಾರಂಭಿಸಲು ಈ ಸಮಯ ತುಂಬಾ ಅನುಕೂಲವಾಗಿದೆ. ಪ್ರಯಾಣದಿಂದಲೂ ನಿಮಗೆ ಲಾಭವಾಗುವುದು. ಹೊಸ ಲಾಭದಾಯಕ ಹುದ್ದೆ ಆರಂಭಿಸಲು ನಿಮ್ಮ ಮನಸ್ಸು ಹಾತೊರೆಯಲಿದೆ. ಇದಕ್ಕೆ ಅನುಕೂಲಕರ ವಾತಾವರಣವೂ ಇದೆ. ಈ ಪೂರ್ವಜರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುವುದರಿಂದ ನೀವು ಮಾಡಿದ ಈ ಕಾರ್ಯಗಳು ಯಶಸ್ವಿಯಾಗಲಿವೆ. ಅಂದರೆ ಶನಿವಾರ ಶನಿ ದೇವರನ್ನು ಪೂಜಿಸಿ ಮತ್ತು ನೀರಿಗೆ ಕಪ್ಪು ಎಳ್ಳು ಸೇರಿಸಿ ಅರ್ಪಿಸಿ. ಈ ಪಿತೃಪಕ್ಷ ಮುಗಿಯುವ ಹೊತ್ತಿಗೆ ಪೂರ್ವಜ ಪೂಜೆಯನ್ನು ಮಾಡಿ. ಇದು ನಿಮ್ಮನ್ನು ಸದಾಕಾಲ ಕಾಪಾಡುತ್ತೆ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋ ಶೇರ್ ಮಾಡಿ. ಮತ್ತು ಈ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಬೆಳಗ್ಗೆ ಆದರೆ ರಾತ್ರಿ, ರಾತ್ರಿ ಆದರೆ ಈ ಬೆಳಗ್ಗೆ ಆಗ್ತಾನೆ ಇರುತ್ತೆ ಅಲ್ವಾ ಜೀವನದಲ್ಲಿ. ಹಾಗೆಯೇ ಈ ಮನುಷ್ಯರ ಜೀವನದಲ್ಲಿ ಶತ್ರುಗಳು ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಇರುವಂಥದ್ದು ಸಹಜ. ಅದೇ ರೀತಿಯಲ್ಲಿ ಪ್ರತಿ ಮನುಷ್ಯನಿಗೂ ಈ ಸಾಲ ಬಾಧೆಗಳು ಅನ್ನೋದು ಇದ್ದೇ ಇರುತ್ತೆ. ಈ ಮನೆಗೆ ಸಂಬಂಧಪಟ್ಟ ಸಾಲನೇ ಆಗಿರಬಹುದು ಅಥವಾ ಕೈ ಸಾಲ ಆಗಿರಬಹುದು, ಆಸ್ತಿಯಲ್ಲಿ ಸಾಲ ಇರಬಹುದು, ಈ ಸೈಟಿಗೆ ಸಾಲ ತೆಗೆದುಕೊಂಡಿರಬಹುದು, ಏನೇ ಒಂದು ಎನಿ ಒನ್ ಅಂದರೆ ಆಭರಣಗಳಿಗೆ ಸಾಲವನ್ನು ತೆಗೆದುಕೊಂಡಿರತಕ್ಕಂಥದ್ದು. ಹೀಗೆ ಒಂದಲ್ಲ ಒಂದು ಸಾಲಗಳು, ಸಣ್ಣ ಸಾಲ, ದೊಡ್ಡ ಸಾಲ, ಹೀಗೆ ಪ್ರತಿಯೊಬ್ಬರಿಗೂ ಪ್ರತಿ ಮನುಷ್ಯನಿಗೂ ಸಾಲ ಅನ್ನೋದು ಇರುತ್ತೆ. ಅಂದರೆ ಈ ಒಂದು 90 ಭಾಗದಷ್ಟು ಜನರು ಸಾಲದಲ್ಲೇ ಇರ್ತಾರೆ. ಇಂತಹ ಒಂದು ಸಾಲಬಾಧೆ ನಿವಾರಣೆಯನ್ನು ನೀವು ಮಾಡಿಕೊಳ್ಬೇಕು, ಶತ್ರುಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ಬೇಕು ಅಂತ ಅಂದರೆ ನೀವು ಆದಷ್ಟು ಈ ನಿಂಬೆಹಣ್ಣಿನ ಪರಿಹಾರವನ್ನು, ನಿಂಬೆಹಣ್ಣು ಮತ್ತು ಉಪ್ಪಿನ ಪರಿಹಾರವನ್ನು ನೀವು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಎಂತಹ ಸರ್ವ ಶತ್ರುಗಳು ನಿರ್ಮೂಲನೆ ಆಗಿ ತೊಲಗಿ ಹೋಗ್ತಾರೆ. ಈ ಕುಂಭರಾಶಿಗೆ ಸೇರಿದ ಜನರಿಗೆ ಮಹಾಲಕ್ಷ್ಮಿ ರಾಜಯೋಗವು ಬಹಳಷ್ಟು ಲಾಭದಾಯಕವಾಗಿರುತ್ತೆ. ಏಕೆಂದರೆ ಈ ರಾಜಯೋಗವು ನಿಮ್ಮ ರಾಶಿಯ 9ನೇ ಮನೆಯಲ್ಲಿ ರೂಪುಗೊಳ್ಳುತ್ತೆ. ಹಾಗಾಗಿ ಈ ಸಮಯದಲ್ಲಿ ಕುಂಭರಾಶಿಗೆ ಸೇರಿದ ಜನರಿಗೆ ಅದೃಷ್ಟ ಅನ್ನೋದು, ಸಂಪೂರ್ಣ ಬೆಂಬಲ ಅನ್ನೋದು ದೊರಕುತ್ತೆ. ಜೊತೆಗೆ ಈ ಅವಧಿಯಲ್ಲಿ ನೀವು ಧಾರ್ಮಿಕ ಅಥವಾ ಈ ಮಂಗಳ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ಕೂಡ ನೀವು ಪಡಿತೀರ. ಮತ್ತು ಕೆಲಸವನ್ನು ಮಾಡುವ ಕುಂಭರಾಶಿಗೆ ಸೇರಿದ ಜನರಿಗೆ ಮಂಗಳ ಮತ್ತು ಚಂದ್ರನಿಂದ ರೂಪುಗೊಳ್ಳಲಿರುವ ಮಹಾಲಕ್ಷ್ಮಿ ರಾಜಯೋಗದಿಂದ ಕೆಲಸದಲ್ಲಿ ಪ್ರಗತಿ ಅಥವಾ ಹೊಸ ಯೋಜನೆಗಳನ್ನು ಆರಂಭಿಸಲು ಅದ್ಭುತ ಉತ್ತಮವಾದಂತಹ ಅವಕಾಶಗಳನ್ನು ನೀವು ಪಡಿತೀರ.
ಈ Kumbh Rashi ಸೇರಿದ ವಿದ್ಯಾರ್ಥಿಗಳೇ ಆಗಲಿ, ವಿದೇಶಕ್ಕೆ ತೆರಳಿದ ಉನ್ನತ ಶಿಕ್ಷಣವನ್ನು ಪಡೆಯಬೇಕೆಂದಿದ್ದರೆ ಈ ಅವಧಿಯಲ್ಲಿ ನಿಮಗೆ ಅತ್ಯುತ್ತಮವಾದ ಅವಕಾಶಗಳು ಲಭಿಸುತ್ತೆ. ಜೊತೆಗೆ ಈ ಸಮಯದಲ್ಲಿ Kumbh Rashi ಸೇರಿದ ಜನರ ತಂದೆಯೊಂದಿಗಿನ ಸಂಬಂಧ ಸಾಕಷ್ಟು ಬಲಗೊಳ್ಳುವುದು. ಮತ್ತು ಈ ತುಲಾರಾಶಿನೇ ಆಗಲಿ, ಮಕರ ಮತ್ತು Kumbh Rashi ಸೇರಿದ ಜನರಲ್ಲಿ ನಿಮ್ಮ ರಾಶಿಯು ಒಂದಾಗಿದ್ದರೆ ಈ ವರ್ಷದ ನವರಾತ್ರಿಯ ಸಂದರ್ಭದಲ್ಲಿ ಮಂಗಳ ಮತ್ತು ಚಂದ್ರನ ಸಂಯೋಗದಿಂದ ರೂಪುಗೊಳ್ಳಲಿರುವ ಮಹಾಲಕ್ಷ್ಮಿ ರಾಜಯೋಗ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತೆ. ಈ ಅವಧಿಯಲ್ಲಿ ನಿಮಗೆ ಗೌರವ, ಖ್ಯಾತಿ ಲಭಿಸುವುದರೊಂದಿಗೆ ಪದವಿ ಮತ್ತು ಪ್ರತಿಷ್ಠೆ ಅನ್ನೋದು ಬಹಳಷ್ಟು ವೃದ್ಧಿಯಾಗುವ ಯೋಗವೂ ಕೂಡ ನಿಮಗೆ ದೊರಕುತ್ತೆ. ಈ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು, ಹಣಕಾಸಿನ ವಿಷಯಗಳಲ್ಲಿ ಅಡೆತಡೆಗಳು, ಕಷ್ಟವನ್ನೆಲ್ಲ ನೋಡಿ ಅರಿತು ಅದರಿಂದ ಬೆಳೆದು ಒಂದು ನಾಲ್ಕು ಜನಕ್ಕೆ ಬೆಳಕನ್ನು ನೀಡುವಂತಹ ವ್ಯಕ್ತಿಗಳು ಈ ಶತಾಭಿಷ ನಕ್ಷತ್ರದಲ್ಲಿ ನಾವು ಕಾಣಬಹುದು. ಅಂದರೆ ಒಳ್ಳೆಯ, ಮುಖ್ಯವಾಗಿ ಈ ನಕ್ಷತ್ರದ ಗಣ ಬಂದು ರಾಕ್ಷಸ ಗಣ. ರಾಕ್ಷಸ ಗಣ ಅಂತ ಅಂದರೆ ಇವರು ಏನಾದರೂ ಒಂದು ಹಠ ಅನ್ನೋದು, ಛಲ ಅನ್ನೋದು ಅವರಿಗೆ ಇದ್ದೇ ಇರುತ್ತೆ. ಏನಾದರೂ ಒಂದು ಕೆಲಸ ಅವ್ರಿಗೆ ಮಾಡಬೇಕು ಅಂತ ಮನಸ್ಸಿಗೆ ಬಂದ್ಬಿಟ್ರೆ ಆ ಕೆಲಸ ಕಂಪ್ಲೀಟ್ ಆಗೋವರೆಗೂ, ಅವರು ಗುರಿಯನ್ನು ತಲುಪೋವರೆಗೂ ಬಿಡಲ್ಲ. ರಾಕ್ಷಸನ ರೀತಿಯಲ್ಲಿ ಕೆಲಸ ಮಾಡಿ ಮುಗಿಸ್ಬಿಡ್ತಾರೆ. ಒಂದು ಎಜುಕೇಷನ್ನೇ ಆಗಲಿ, ಮನೆ ಕಟ್ಟೋದೇ ಆಗಿರಲಿ, ಏನಾದರೂ ಆಭರಣ ತಗೊಳ್ಳೋದೇ ಆಗಿರಲಿ, ಏನೋ ಒಂದು ಕೆಲಸ ಇವ್ರ ಮನಸ್ಸಿಗೆ ಬಂತು ಅಂದರೆ ಅವರು ಮಾಡೋ ತನಕನೂ, ಗುರಿ ತಲುಪೋ ತನಕನೂ ಇವರು ಬಿಡಲ್ಲ. ಅಂದರೆ ಈ ಥರ ಗುಣಗಳು ರಾಕ್ಷಸನ ರೀತಿಯಲ್ಲಿ ಇರುತ್ತೆ. ಮತ್ತು ಈ ಗುರಿಯನ್ನು ತಲುಪೋದಕ್ಕೆ ವಿದ್ಯಾಭ್ಯಾಸದ ವಿಷಯಗಳಲ್ಲಿ ಆಗಿರಬಹುದು, ಕೆಲವೊಂದಷ್ಟು ವಿಷಯಗಳು ತಮ್ಮನ್ನು ತಾವು ಇವರು ಪ್ರೂಫ್ ಮಾಡಿಕೊಳ್ಳುವಂತಹ ವಿಷಯಗಳೇ ಆಗಿರಬಹುದು. ಮತ್ತು ತುಂಬಾ ಕಷ್ಟಪಟ್ಟು ಇವರು ವರ್ಕ್ ಮಾಡ್ತಾರೆ. ಹಾರ್ಡ್ವೇರ್ ವರ್ಕೇ ಆಗಿರಬಹುದು. ಹಂತ ಹಂತವಾಗಿ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಸ್ಥಿತಿಗೆ ಸೇರುವಂತಹ ನಕ್ಷತ್ರದವರು ಇವರು. ಮುಖ್ಯವಾಗಿ ಈ ಶತಾಭಿಷ ನಕ್ಷತ್ರದವರು, ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ವಾದ ವಿವಾದಗಳು ಜಾಸ್ತಿನೇ ಇರುತ್ತೆ. ಆರ್ಗ್ಯುಮೆಂಟ್ಸ್ ಅಂದರೆ ಇವರು ತುಂಬಾ ಆಳವಾಗಿ ಇಳಿದು ಬಿಡ್ತಾರೆ. ಅಂದರೆ ಒಂದು ಅರ್ಧ ಗಂಟೆ ಅಂತ ಏನಿಲ್ಲ, 2 ಗಂಟೆ ಅಂತ ಏನಿಲ್ಲ, ಸುಮಾರು ಇವರು ಅದರಲ್ಲೇ ಮುಳುಗೋಗ್ತಾರೆ. ಈ ರೀತಿ ಇವ್ರದ್ದು ಈ ಒಂದು ಮೈಂಡು. ಮತ್ತು ಬೇರೆ ಅಂತ ಅಂದರೆ ನಾವು ಸ್ನೇಹಿತರೊಂದಿಗೆ ಈ ಚರ್ಚೆ ಮಾಡುವಂತಹ ಒಂದು ಸಂದರ್ಭಗಳೇ ಆಗಿರಬಹುದು, ಅಥವಾ ಈ ಸಹಚಾರಿಗಳೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಚರ್ಚೆ ಮಾಡುವಂತಹ ಒಂದು ಸಂದರ್ಭ ಈ ಶತಶ ನಕ್ಷತ್ರದಲ್ಲಿ ಈ ರೀತಿ ನೀವು ನೋಡಬಹುದು.
ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಈಸಿ ಕೆಲಸ ಅಂತ ಏನು ಇವರು ಮುಂದುವರಿಯಲ್ಲ. ರಾಕ್ಷಸರ ಥರ ಕಷ್ಟಪಡ್ತಾರೆ ಜೀವನದಲ್ಲಿ ಇವರು. ಅಂದುಕೊಂಡಿರುವಂತಹ ಕನಸುಗಳು ನನಸಾಗಿಸಿಕೊಳ್ಳುವುದಕ್ಕೆ, ಗುರಿಯನ್ನು ತಲುಪುವುದಕ್ಕೆ ತುಂಬ ಕಷ್ಟ ಅನ್ನೋದು ಪಡ್ತಾರೆ ಈ ನಕ್ಷತ್ರದವರು. ಮತ್ತು ವೈಯಕ್ತಿಕವಾಗಿ ನೋಡೋದಕ್ಕೆ ಒಳ್ಳೆ, ತುಂಬ ಅಂದರೆ ತುಂಬ ಒಳ್ಳೆಯವರು. ವೈಯಕ್ತಿಕವಾಗಿ ಪ್ರಾಮಾಣಿಕತೆ, ಧರ್ಮಬದ್ಧವಾಗಿ ಮಾಡುವಂತಹ ವಿಷಯಗಳಲ್ಲೇ ಆಗಿರಬಹುದು. ಈ ರೀತಿ ವಾದ ವಿವಾದ ಅಂತ ಬಂದಾಗ, ಆರ್ಗ್ಯುಮೆಂಟ್ ಅಂತ ಬಂದಾಗ ಇವರು ಕಂಪ್ಲೀಟಾಗಿ ಆ ಟಾಪಿಕ್ನಲ್ಲೇ ಇನ್ವಾಲ್ವ್ ಆಗಿ ಬಿಡ್ತಾರೆ. ಕೆಲವೊಂದು ವಿಷಯಗಳು ಮತ್ತು ಕೆಲವೊಂದಷ್ಟು ಈ ಕೌಂಟರ್ಗಳು, ಕೆಲವೊಂದು ವಿಷಯಗಳಲ್ಲಿ ಈ ಸೆನ್ಸ್ ಆಫ್ ಹ್ಯೂಮರ್ ಅಂತ ಮಿಕ್ಸ್ ಮಾಡಿ ತುಂಬ ಇಂಪ್ರೆಸಿವ್ ಅಂದರೆ ಈ ವಿಷಯ ಪ್ರೆಸೆಂಟಾಗಿ ಇವರು ಏನು ಮಾಡಬೇಕು ಅದನ್ನು ಮಾಡಿ ಮುಗಿಸಿರ್ತಾರೆ ಈ ನಕ್ಷತ್ರದವರು. ಅದು ಎಷ್ಟೇ ಕಷ್ಟವಾಗಿರುವಂತಹ ಜಾಬ್ ಆಗಿರಬಹುದು, ಪ್ರಯಾಣಗಳು ಮಾಡುತ್ತಾ ಮಾಡುವಂತಹ ವ್ಯಕ್ತಿ ಉದ್ಯೋಗಗಳಿಂದ ಜೀವನ ಆದಾಯವನ್ನು ಪಡಿತಾ ಇರ್ತಾರೆ. ಮತ್ತು ಈ ಆದಾಯಗಳು ಅಂತ ಅಂದರೆ ಏನೋ ಒಂದು ಸೇಲ್ಸ್ ಆಗಿರ್ಬೋದು ಅಲ್ವಾ, ಈ ಮಾರ್ಕೆಟಿಂಗ್ ಆಗಿರಬಹುದು ಅಥವಾ ಫೀಲ್ಡ್ ವರ್ಕ್ ಆಗಿರಬಹುದು. ಈ ರೀತಿ ಈ ಪ್ರಯಾಣ ಮಾಡ್ತಾ ಮಾಡುವಂತಹ ಚಾಲಕರೇ ಆಗಿರಬಹುದು. ಮತ್ತು ಈ ರೀತಿ ಈ ವ್ಯಕ್ತಿಗಳು ಈ ರೀತಿ ಪ್ರಯಾಣಗಳು ಮಾಡುತ್ತಾ ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಪ್ರಯಾಣಗಳು ಮಾಡುತ್ತಾ ತಮ್ಮ ಜೀವನದಲ್ಲಿ ಉದ್ಯೋಗಾವಕಾಶಗಳು ಇವರು ಕಂಡುಕೋತಾರೆ. ಮುಖ್ಯವಾಗಿ ಇಲ್ಲಿ ಈ ವ್ಯಕ್ತಿಗಳು ಇವರ ಜೀವನದಲ್ಲಿ ಅಧಿಕ ಭಾಗವೂ ಕೂಡ ಪ್ರಯಾಣಕ್ಕೆ ಇವರು ಇಂಪಾರ್ಟೆಂಟ್ ಅನ್ನೋದು ಕೊಡ್ತಾರೆ. ಇಲ್ಲಿ ಸಾಕಷ್ಟು ಪ್ರಯಾಣ ಮಾಡಿ ಕೆಲಸ ಪ್ರದೇಶಗಳಿಗೆ ಹೋಗುವಂತಹ ಒಂದಷ್ಟು ಸಂದರ್ಭಗಳು, ಈ ರೀತಿ ಅವಕಾಶಗಳು ವೃತ್ತಿ ಜೀವನದಲ್ಲಿ ಇವರು ದಿನನಿತ್ಯದಲ್ಲಿ ಕಾಣಬಹುದು. ಮುಖ್ಯವಾಗಿ ಇವರಿಗೆ ಬಂಧುಗಳು, ಮಿತ್ರರು ಅಂದರೆ ತುಂಬ ಇಷ್ಟ. ಇವರನ್ನು ಮನೆಗೆ ಕರೆದು ಅಥವಾ ಅವರಿಗೆ ಆಹ್ವಾನ ನೀಡುವಂತಹ ವಿಷಯಗಳು ಇವರಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಏನು ಬಯಸ್ತಾ ಇರ್ತಾರೆ ಅವರಿಗೆ ಆತಿಥ್ಯ ಕೊಡುವುದರಲ್ಲಿ ಒಂಥರ ತೃಪ್ತಿ ಇವರಿಗೆ. ತುಂಬ ಜನ ಮನೆಗೆ ಬರಬೇಕು, ಕರೆದ ತಕ್ಷಣ ಬರಬೇಕು ಅನ್ನುವಂತಹ ಒಂದು ಹಂಬಲ ಅನ್ನೋದು ಇರುತ್ತೆ. ಬಂಧುಗಳ ಮೇಲೆ ತುಂಬಾ ಪ್ರೀತಿ. ಈ ಬಂದ ತಕ್ಷಣ ಅವರಿಗೆ ಆತಿಥ್ಯ ಅನ್ನೋದು ಕೊಡೋದ್ರಲ್ಲಿ ಇನ್ನೂ ಹೆಚ್ಚು ಪ್ರೀತಿ, ಮರ್ಯಾದೆಯನ್ನು ನೀಡುವಂತಹ ಒಂದು ಗುಣ ಅದ್ಭುತವಾಗಿ ನಾವು ಈ ನಕ್ಷತ್ರದಲ್ಲಿ ನೋಡಬಹುದು. ಇವರಿಗೆ ಜೀವನದಲ್ಲಿ ವಾಹನ ಸೌಖ್ಯ ಅನ್ನೋದು ಇರುತ್ತೆ. ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದರೆ ಸಂತಾನದ ವಿಷಯದಲ್ಲಿ ನೋಡೋದಾದರೆ ಈ ಮೂರು ಮಕ್ಕಳು ಅಂದರೆ ಮೂರು ಸಂತಾನ ಅನ್ನೋದು ನಾವು ನೋಡಬಹುದಾಗುತ್ತೆ ಇವರಲ್ಲಿ. ಮತ್ತು ಈ ಶತಭಿಷ ನಕ್ಷತ್ರದಲ್ಲಿ ಇರುವಂತಹ ಕೆಲವೊಂದಷ್ಟು ಜನಕ್ಕೆ ಜಾತಕಗಳ ವಿಶ್ಲೇಷಣೆ ಆಗಿರಬಹುದು, ನಕ್ಷತ್ರಗಳ ಈ ಅಂಶನೇ ಆಗಿರಬಹುದು.
ಇವರಿಗೆ ಆಗಿರುವಂತಹ ಸಂತಾನದಲ್ಲಿ ಒಂದು ಸಂತಾನಕ್ಕೆ ಅದು ಮಾನಸಿಕವಾಗಿ ಕೆಲವೊಂದಷ್ಟು ಈ ವಿಕಲಚೇತನವಾಗಿರಬಹುದು ಅಥವಾ ಶಾರೀರಿಕವಾಗಿ ಸ್ವಲ್ಪ ಬಲಹೀನವಾಗಿ ಈ ಇಮ್ಯುನಿಟಿ ಕಮ್ಮಿಯಾಗಿ ಕೂಡ ಇವು ಅನಾರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇರಬಹುದು, ಅಂಗವಿಕಲರಾಗಿ ಆಗಿರಬಹುದು. ಈ ರೀತಿಯಾಗಿರುವಂತಹ ಸಂತಾನವು ಕೆಲವು ಜನಕ್ಕೆ ಈ ಶತಾಭಿಷ ನಕ್ಷತ್ರದಲ್ಲಿ ನೀವು ಜನನ ಆಗುವಂತಹ ಸಂದರ್ಭಗಳು ಇರುತ್ತೆ. ಈ ವಿಷಯ ಗಮನದಲ್ಲಿ ನೀವು ಇಟ್ಕೊಳ್ಳಿ. ಯಾಕೆ ಅಂದರೆ ಇದೆಲ್ಲರಿಗೂ ಆಗುತ್ತಾ ಅಂದರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಏನಪ್ಪ ಅಂದರೆ ಜಾತಕ ಚಕ್ರದಲ್ಲಿ ಈ ವೈಯಕ್ತಿಕ ಈ ಜಾತಕದಲ್ಲಿ ಇರುವಂತಹ ಗ್ರಹಸ್ಥಾನ, ಈ ಪಂಚಮ ಸ್ಥಾನ ಯಾವ ರೀತಿ ಇರುತ್ತೆ ಅನ್ನೋದು ಪ್ರತ್ಯೇಕವಾಗಿ ಇಲ್ಲಿ ಈ ವಿಚಾರ ಮಾಡಬೇಕಾಗುತ್ತೆ. ಇದು ಗೋಚಾರದಿಂದ ಈ ನಕ್ಷತ್ರದ ಕೆಲವೊಂದಷ್ಟು ವಿಷಯಗಳನ್ನು ನಾವು ಇಲ್ಲಿ ನೋಡೋದಾದರೆ ಈ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ಇಲ್ಲಿ ಹುಟ್ಟಿರುವಂತಹ ಮಗುವಿಗೆ ಈ ರೀತಿ ಕೆಲವೊಂದು ಲೋಪದೋಷಗಳು ಇರುತ್ತೆ. ಈ ಸಂದರ್ಭದಲ್ಲಿ ಈ ಮಗುವಿಗೆ ಅತ್ಯಂತ ಈ ಅಂದರೆ ತುಂಬ ಕೇರಿಂದ ಅತ್ಯಂತ ಪ್ರೀತಿಯಿಂದ ಸಾಕ್ತಾ ಇರ್ತಾರೆ. ಈ ನಕ್ಷತ್ರದಲ್ಲಿ ಇಟ್ಟಿರುವಂತಹ ಒಂದು ವ್ಯಕ್ತಿಗಳು ಸ್ವಲ್ಪ ರಾಹುವಿನ ನಕ್ಷತ್ರ ಅಂದರೆ ರಾಹುವಿನ ನಕ್ಷತ್ರ ಆಗಿರುವುದರಿಂದ ಮಾತಿನ ಕಚಗುಳಿ, ಮಾತಿನ ಮುಖಾಂತರ ಕೆಲವೊಂದಷ್ಟು ವಿಷಯಗಳು ಅದ್ಭುತವಾಗಿ ಸಹಕಾರ ಮಾಡಿಕೊಳ್ಳಪಡುತ್ತೆ. ಮತ್ತು ಇಲ್ಲಿ ನಾವು ನೋಡೋದಾದರೆ ಈ ನಕ್ಷತ್ರದ ನಾಡಿ ಬಂದು ಆದಿನಾಡಿ ಆಗಿರೋದ್ರಿಂದ ಇವರು ಎಲ್ಲ ವಿಷಯಗಳಲ್ಲಿ ಫಸ್ಟ್ ಅಂತ ಬರಬಹುದು. ಈ ಶತಾಭಿಷ ನಕ್ಷತ್ರದವರು ಅಂದರೆ ಇವರ ಮುಖಾಂತರ ಅದೃಷ್ಟವನ್ನು ತಂದಿರ್ತಾರೆ. ಬೆಳೀತಾ ಬೆಳೀತಾ ಯಾವ ರೀತಿ ಇರ್ತಾರೋ ಆ ಕುಟುಂಬ ಸ್ಥಿತಿಗತಿ ಆಗಿರಬಹುದು, ಈ ಫೈನಾನ್ಷಿಯಲ್ ಸ್ಟೇಟಸ್ ಆಗಿರಬಹುದು, ಗೌರವ ಮರ್ಯಾದೆಗಳೇ ಆಗಿರಬಹುದು, ಅದೇ ರೀತಿ ಇವರ ಇಂದಾನೇ ಅದನ್ನು ಬೆಳೆದುಕೊಂಡು ಹೋಗ್ತಾ ಬರುತ್ತೆ. ಮತ್ತು ಯಾವಾಗ ನೀವು ಈ ನಕ್ಷತ್ರದವರು ಹೊರಗಡೆ ಸಪ್ರೇಟಾಗಿ ಹೋಗ್ತಾರೋ, ಆ ಕುಟುಂಬದಿಂದ ಹೊರಗಡೆ ಬರ್ತಾರೋ ಇರುವಂಥ ಅಂದರೆ ಕುಟುಂಬಕ್ಕೆ ಅಲ್ಲಿಗೆ ಈ ಡೆವಲಪ್ಮೆಂಟ್ ಅನ್ನೋದು ಸ್ಟಾಪ್ ಆಗೋಗುತ್ತೆ. ಅದರಿಂದ ನೀವು ಪ್ರತಿಯೊಬ್ಬರ ಮನೆಯಲ್ಲೂ ಈ ಶತಾಭಿಷ ನಕ್ಷತ್ರ ಇರುವಂತಹ ಒಂದು ಜಾತಕದವರು ಇರಲೇಬೇಕು. ಆ ಮನೆ ಅದ್ಭುತವಾಗಿ ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಕಾಣುವುದಕ್ಕೆ ತುಂಬಾ ಇಲ್ಲಿ ಪ್ರಾಮುಖ್ಯತೆಯನ್ನು ಹೊಂದುತ್ತೆ. ಮತ್ತು ಯಾವುದೇ ರೀತಿ ಸಂದೇಹವೂ ಇರಲ್ಲ. ಇವರ ಮುಖದಲ್ಲಿ ಅದ್ಭುತವಾಗಿರುವಂತಹ ಒಂದು ರಾಜಕಳೆ ಅನ್ನೋದು ಇರುತ್ತೆ, ಆಕರ್ಷಣೆ ಅನ್ನೋದು ಇರುತ್ತೆ, ಮತ್ತು ದೈವಿ ಕಳೆ ಅನ್ನೋದು ಇರುತ್ತೆ. ಈ ರೀತಿ ಇವರ ಮುಖದಲ್ಲಿ ಇರುತ್ತೆ. ಮತ್ತು ಆಫೀಸಿನಲ್ಲಿ ಈ ವಾದ ವಿವಾದಗಳು, ನೀವು ಆರ್ಗ್ಯುಮೆಂಟ್ಸ್ ಅನ್ನೋದು ನಂಬರ್ 1 ಇವರು. ಯಾವುದೇ ಒಂದು ಕೆಲಸವನ್ನು ಈ ರೀತಿ ಅಂದರೆ ಒಂದು ಗುರಿ ಇಟ್ಟು ಒಂದು ಮಾಡ್ತಾರೆ, ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಗಳಿಸ್ತಾರೆ ಇವರು.
ಸಾಧಾರಣವಾಗಿ ಯಾರನ್ನು ಇವರು ಅಷ್ಟಾಗಿ ಬೇಗ ನಂಬಲ್ಲ. ನಂಬಿದ್ರೆ ಮಾತ್ರ ಜೀವ ಕೊಡೋದಕ್ಕೂ ಇವರು ಮುಂದಾಗಿರ್ತಾರೆ. ಅಷ್ಟು ಒಳ್ಳೆಯವರು. ಮನಸ್ಸಿನಲ್ಲಿ ಯಾವುದೇ ಸಂಶಯಗಳು ಬೇಡ. ಮತ್ತು ಹೊಸ ವ್ಯಕ್ತಿ ಬಂದ್ರೂ, ಹೊಸ ವಿಷಯ ಬಂದ್ರೂ ಅಷ್ಟು ಬೇಗ ನಂಬಲ್ಲ. ಅದಕ್ಕೆ ತಕ್ಕಂತೆ ಪ್ರಮಾಣಗಳು ಇರುವಂತಹ ಸಂದರ್ಭಗಳಲ್ಲಿ ಮಾತ್ರ ಇವರು ನಂಬ್ತಾರೆ. ಯಾವುದೇ ಒಂದು ವಿಷಯಗಳಿಗೂ ಅಂದರೆ ಈ ಸುಖ ಸುಮ್ಮನೆ ಏನು ಬರಲ್ಲ ಅಲ್ವಾ, ಕಷ್ಟಪಡಲೇಬೇಕಾಗುತ್ತೆ ಜೀವನದಲ್ಲಿ. ನಾವು ಈ ರೀತಿ ವ್ಯಕ್ತಿಗಳನ್ನು ಸ್ವಲ್ಪ ಕಡಿಮೆನೇ ನೋಡೋದು. ಮತ್ತು ಯಾವುದೇ ಒಂದು ಸಮಸ್ಯೆ ಬಂತು ಅಂತ ಅಂದ್ಕೊಳ್ಳಿ, ಯಾರಾದರೂ ಇವರಿಗೆ ಏನಾದರೂ ಒಂದು ಸಮಸ್ಯೆ ಬರುತ್ತೆ ಅಥವಾ ಏನಾದರೂ ಒಂದು ಹೊಸದಾಗಿ ಯೋಜನೆ ಮಾಡ್ತಾರೆ ಅಂದರೆ ಇವರು ಸಹಾಯ ಮಾಡೋದ್ರಲ್ಲಿ ಎತ್ತಿದ ಕೈ, ನಂಬರ್ 1 ಅಂತ ಅಂದ್ರೂ ತಪ್ಪಿಲ್ಲ. ತಂದೆ ತಾಯಿ ಕುಟುಂಬದೊಂದಿಗೆ ತುಂಬ ಆತ್ಮವಿಶ್ವಾಸದಿಂದ ಗೌರವ ಅನ್ನೋದು ಕೊಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.